ಸೋಮವಾರ ಸಂಜೆ ಮಾತಾಡ್ತಾರೆ ಸೋಮ ಸೋಮವಾರ ಸಂಜೆಗಿರಿ ಸ್ಟೇಷನ್ ವ್ಯಾಪ್ತಿನಲ್ಲಿ ಒಂದು ಮೊಬೈಲ್ನಲ್ಲಿ ಒಂದು ಸ್ಟೇಟಸ್ಸಲ್ಲಿರೋದನ್ನು ಇನ್ನೊಂದು ಮೊಬೈಲ್ನಲ್ಲಿ ತಗೊಂಡು ಒಂದು ಪ್ರೊವಕೇಟಿವ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ಫಾರ್ಚುನೇಟ್ ಒಂದು ಚಿತ್ರಾವಳಿಯನ್ನು ತೋರಿಸಿದ್ದಾರೆ ಈ ಸ್ಟೇಷನ್ನ ಇದಕ್ಕೆ ಬಂದು ಕೆಲವರು ಬಂದು ಹೇಳಿದ್ದಾರೆ ಅದು ಮೊಬೈಲಿಂದ ಮೊಬೈಲ್ಗೆ ಸೆರೆ ಹಿಡ್ಕೊಂಡಿದ್ದು ಅದು ತೆಗೆದ್ರೆ ಅದು ಫೇಸ್ಬುಕ್ಕಿಂದ ಬಂದಂತಲ್ಲ ಅದರಲ್ಲಿ ಏನಿದೆ ಅಂತ ಸ್ಪಷ್ಟವಾಗಿ ಗೊತ್ತೂ ಇರಲಿಲ್ಲ ಮತ್ತು ಅಲ್ಲಿ ಅದು ಉಳಿದಿರಲಿಲ್ಲ ಒಟ್ಟಾಗ್ತಾ ಇತ್ತು ಅದು ಫೋಟೋ ಸ್ಟೇಟಸಲ್ಲಿ ಆದ್ರೂ ಈ ವಿಷಯ ಎಲ್ಲರೂ ಗೊತ್ತಾಗಿ ಸ್ಟೇಷನ್ನಲ್ಲಿ ಅವ್ರು ನೋಡಿದ್ದಾರೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸುಧಾಕರ್ ಮತ್ತು ನಾಯಕ ಎಸ್ ಸೇ ಅವರು ಮಾತಾಡಿ ಐ ಆರ್ ಆಫೀಸರ್ಸ್ಗೆ ತಿಳಿಸಿದ್ದಾರೆ ಡಿ ಸಿ ಪಿ ಅವ್ರಿಗೆ ಮತ್ತು ಇತರವ್ರಿಗೆ ಆ ಥರ ಅಲ್ಲಿ ಒಂದು ಕಂಪ್ಲೇಂಟ್ ಈ ಥರ ಆಗಿದೆ ನಮಗೆ ಅವಹೇಳನ ಮಾಡೋ ರೀತಿಯಲ್ಲಿ ಆಗಿದೆ ಅಂತ ಹೇಳಿದ ಮೇಲೆ ಅವರು ಕಂಪ್ಲೇಂಟು ತಗೊಂಬಂದು ಒಂದು ಅರ್ಜಿ ಬರೀತಲ್ಲ ಊರವರೆಲ್ಲ ಸೇರಿ ಆ ರೀತಿ ಮಾಡಿ ಪ್ರಾಪರಾಗಿ ಇಲ್ಲದೆ ಆ ಥರ ಮಾಡಿ ಮಾಡಲಿಕ್ಕೆ ಮಾಡಿದೆ ಆವಾಗ ಅಷ್ಟರಲ್ಲಿ ಇನ್ನೊಂದು ಗುಂಪು ಬಂದಿದೆ ನಾವು ಅವ್ರ ಕಂಪ್ಲೇಂಟ್ ಕೊಡ್ತಿದ್ರ ಮೇಲೆ ನೀವು ತಗೋಬೇಕು ಅಂತೇಳಿ ಆಮೇಲೆ ಅದ್ರ ಜೊತೆಗೆ ಇನ್ನೊಂದು ಗುಂಪು ಬಂದು ನಿಮಗೆ ಗೊತ್ತಾಗಲ್ಲ ಅವತ್ತು ಮಾತಾಡ್ಬಿಟ್ಟು ಆಚೆ ಹೋಗಿದ್ದಾರೆ ಇನ್ನೊಂದು ಗುಂಪು ಬಂದು ನಿಮ್ಗೆ ಗೊತ್ತಿಲ್ಲ ಮಾತಾಡೋಕ್ಕೆ ಅವಸ್ ಕಂಪ್ಲೇಂಟ್ ಬರೋಕ್ಕೆ ನಾವು ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಜಡ್ಜ್ ಇದ್ದಾರೆ ಅದನ್ನು ಯಾವ ಥರ ಮಾಡಬೇಕು ಅಂತ ಹೇಳಿ ಮಾತಾಡ್ಬಿಟ್ಟು ಕೊಡ್ತೀವಿ ಹೇಳಿ ಈ ಗುಂಪು ಅವರು ಕಂಪ್ಲೇಂಟ್ ಕೊಡಲಿಲ್ಲ ಆ ಗುಂಪು ಕೊಟ್ಟಿಲ್ಲ ನಾನು ಕೊಡಬೇಕು ಇವ್ನ ಕೊಡಬೇಕು ಅಂತಕ್ಕಂಥದ್ದು ಅವ್ರಿಗೆ ಕಾಂಪಿಟೇಷನ್ ಇತ್ತು ಬಟ್ ಪೊಲೀಸ ಏನು ಆ್ಯಕ್ಷನ್ ತಗೊಂಡಿದ್ರು ಅದರ ಮೇಲೆ ಹಿರಿಯರಿಗೆಲ್ಲ ಸಮಾಧಾನ ಇತ್ತು ಕಾರಣ ಯಾರು ಅನುಮಾನ ಪಟ್ಟಿದ್ರು ಅವ್ರನ್ನ ಅರೆಸ್ಟ್ ಮಾಡಿದರು ಅರೆಸ್ಟ್ ಮಾಡೋಕ್ಕಿಂತ ಮೊದಲೇ ಏನು ಮಾಡಿದ್ರು ಇವರು ಕಂಪ್ಲೇಂಟ್ಸ್ ಬರದೇ ಇರೋ ಲೇಟಾದ್ರಿಂದ ಶುಹ ಮೋಟೋ ಕೇಸ್ ರಿಜಿಸ್ಟರ್ ಮಾಡಿದ್ರು ಪೊಲೀಸ್ನವರು ಇನ್ ವ್ಯೂ ಆಫ್ ದಿ ದಿ ಟೆನ್ಷನ್ ಆ್ಯಂಡ್ ಅವರು ಇದಾದ ಮೇಲೆ ಅವರು ಲಾಂಡ್ ಆರ್ಡರ್ ಈಸ್ ಪ್ಯಾರಾಮಂಟ್ ಇಂಪಾರ್ಟೆಂಟ್ ಫಾರ್ ದಿ ಪೊಲೀಸ್ ಟು ದಿ ಗೌರ್ಮೆಂಟ್ ಅವರು ಸುಹಮೋಟೋ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಕೊಂಡು ಅದ್ರ ಆಧಾರದ ಮೇಲೆ ಅವ್ರು ಅರೆಸ್ಟ್ ಮಾಡಿ ಜೆ ಸಿ ಮಾಡಿ ಜೆ ಸಿಲ್ ಇದ್ದಾರೆ ಈಗ ಸೊ ಅದಕ್ಕೆ ಕೆಲವರೆಲ್ಲ ಬಂದು ಹಿರಿಯರೆಲ್ಲ ಅವ್ರ ಕ್ರಮಕ್ಕೆ ಸಮಾಧಾನ ಪಟ್ಕೊಂಡಿದ್ರು ಸಮ್ ಮಿಸ್ಕ್ರಿಯನ್ ಪೀಪಲ್ ಅಲ್ಲಿ ತುಂಬ ರಂಪ ಮಾಡಿ ಗಲಾಟೆ ಆಗೋ ಥರ ಮಾಡಿ ಕಲ್ತು ಊರಾಟ ಮಾಡಿ ಪೊಲೀಸ್ನವರು ವ್ಯಾನ್ಗಳ್ಗು ಪೊಲೀಸ್ದವ್ರಿಗೂ ಕಲ್ತುರಾಟ ಆಯಿತು ಆಯಿತು ಅಷ್ಟೊಳಗಡೆ ಪೊಲೀಸ್ ಇಂಟರ್ವ್ಯೂ ಮಾಡಿ ವಾಟರ್ ಗ್ಯಾಸಲ್ಲಿ ಹಾಕಿ ಸಿಚುವೇಷನ್ ಕಂಟ್ರೋಲ್ ಮಾಡಿ ನಾವು ದಿ ಸಿಚುವೇಷನ್ ಈಸ್ ಅಂಡರ್ ವೆಲ್ ಕಂಟ್ರೋಲ್ ಪೊಲೀಸ್ ಟೈಮ್ಲಿ ಆ್ಯಕ್ಷನ್ನಿಂದ ಆಗ್ಬೋದಾದ ಅನಾಹುತಗಳನ್ನು ಸಪೋರ್ಟ್ ಮಾಡಿದ್ದಾರೆ ಅದರಲ್ಲಿ ಟೈಮ್ಲಿ ಆ್ಯಕ್ಷನ್ ಸೆನ್ಸಿಬಲ್ ಆಗಿ ಆ್ಯಕ್ಷನ್ ಮಾಡಿದ್ದಾರೆ ಮತ್ತು ಯಾರು ತಪ್ಪು ಮಾಡಿದ್ದಾರೆ ಮತ್ತು ಅವರನ್ನು ಅರೆಸ್ಟ್ ಮಾಡಿ ಸಿ ಮಾಡಿ ಜೇಸಿನಲ್ಲಿದ್ದಾರೆ ಒಂದು ಕೇಸು ರೆಗ್ಯುಲರ್ ಸ್ಟೇಷನ್ಗಿಂತ ಹೆಚ್ಚಾಗಿ ಕ್ರೈಮ್ ಇದಕ್ಕೆ ಕೊಟ್ಟು ಸಿ ಸಿ ಬಿ ಅದನ್ನು ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಹೇಳಿದ್ದಾರೆ ಮತ್ತು ಯಾರ್ಯಾರು ಮಿಸ್ಕ್ರಿಯನ್ಸು ಲಾಂಡರ್ ಕ್ರಿಯೇಟ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರೆ ಅವರನ್ನು ಅರೆಸ್ಟ್ ಮಾಡಿದ್ದಾರೆ ಉಳಿದಂತೆ ಯಾರು ಇದಕ್ಕೆ ಸಂಬಂಧ ಇಲ್ಲ ಮುಗ್ದಿರಿದ್ದಾರೆ ಅವ್ರು ಯಾರಿಗೂ ಏನು ತೊಂದರೆ ಕೊಡಲ್ಲ ಯಾರಿಗೂ ಗೊತ್ತೆ ಮತ್ತೆ ಇನ್ವೆಸ್ಟಿಗೇಷನ್ಗೆ ಗೊತ್ತಿರಿದ್ದು ಟ್ರೂತ್ ಏನು ಏನಿದೆ ಅಂತ ಹೇಳಿ ನೋಬಿಡಿ ನೋಸ್ ಬಿಕಾಸ್ ಫೇಸ್ ಬುಕ್ಕಲ್ಲಿ ಅದೇನೂ ಇಲ್ಲ ವಾಟ್ಸಪ್ಪಲ್ಲಿ ಬಂದಂಥ ಸ್ಟೇಟಸಲ್ಲಿ ಬಂದಂತ ತಗೊಂಡು ಆ ರೀತಿ ಮಾಡಿ ಜನರ ಮನಸ್ಸಲ್ಲಿ ಗೊಂದಲನ್ನು ಟೆನ್ಷನ್ನ ಅನುಮಾನನ ಸೃಷ್ಟಿ ಮಾಡಿ ಕಾನೂನು ಭಂಗ ಉಂಟು ಮಾಡ್ತಕ್ಕಂಥ ಪ್ರಯತ್ನ ಆಗಿದೆಯಲ್ಲ ಆ ಮತ್ತು ಯಾರು ಮಾಡಿದ್ರು ಯಾರ ಕಾರಣ ಎಲ್ಲವನ್ನು ಎಸ್ ಸಿ ಬಿ ವಿ ಲುಕ್ ದಿ ದಿಕ್ಕು ರೆಸ್ಟ್ ಆಫ್ ಥಿಂಗ್ಸ್ ಏನು ಮಾಡಬೇಕು ಅಂದರೆ ಉಳಿದವರು ಶಾಂತಿ ಕಾಪಾಡಬೇಕು ಅಭಿವೃದ್ಧಿ ನಮ್ಮ ಮುಖ್ಯ ನಮ್ಮ ಜೀವನ ಮುಖ್ಯ ನ್ಯಾಯಯುತವಾಗಿ ಸನ್ಮಾರ್ಗದಲ್ಲಿ ಕಾನೂನು ಚೌಕಟ್ಟಿನ ಬದುಕೋದು ಮುಖ್ಯ ಅದಕ್ಕೆಲ್ಲರ ಸಾಕಾರ ಅಗತ್ಯ ಇದೆ ಮತ್ತು ಜನ ಪೀಸನ್ನು ಮೇಂಟೈನ್ ಮಾಡಬೇಕು ಯಾವುದೇ ಕಾರಣಕ್ಕೆ ಕಾನೂನನ್ನು ಕೈ ತಗೊಳ್ಳೋದು ಅಥವಾ ಇಲ್ಲದೇ ಇರೋದು ಸುಳ್ಳು ಸುದ್ದಿಗಳನ್ನು ಹುಟ್ಟಿಸೋದು ಇದಕ್ಕೆ ಅವಕಾಶ ಕೊಡಬಾರ್ದು ಅಂತ ಆ ರೀತಿಯಲ್ಲಿ ಸಹಕರಿಸ್ಬೇಕು ಅಂತ ಜನರಲ್ಲಿ ನಾನು ಮನವಿ ಮಾಡ್ತೀನಿ ಘಟನೆ ನಡೆದ ತಕ್ಷಣವೇ ಪೊಲೀಸ್ ಕಮಿಷನರು ನನಗೆ ಬ್ರೀಫ್ ಮಾಡಿದ್ರು ಟೆಲಿಫೋನಿಕಲ್ಲಿ ನನಗೆಲ್ಲೂ ಹೇಳಿದ್ರು ಮತ್ತು ನಾನೆಲ್ಲ ಅವ್ರಿಗೆ ಸೂಚನೆ ಕೊಟ್ಟು ಲ್ಯಾಂಡ್ ಆರ್ಡರ್ ಮೇಂಟೈನ್ ಮಾಡಿ ಕಾನೂನು ರೀತಿಯ ಕಮರ್ ತಗೊಳ್ಳಿ ಯಾರೇ ಇನ್ವಾಲ್ವ್ ಆಗಿದ್ರೂ ಅವ್ರಿಗೆ ಯಾರಿಗೂ ನಾವು ಸೈಡ್ ಮಾಡೋ ಪ್ರಶ್ನೆ ಬರೋದಿಲ್ಲ ಅಂತೇಳಿ ಮಾಡಿದ್ದೇವೆ ಎಲ್ಲ ಏನೇನಾಯಿತು ಅಂತೇಳಿ ಈಗ ಆಲ್ರೆಡಿ ಅವರು ಎಸ್ ಸಿ ಬಿಗೆ ರೆಫರ್ ಮಾಡಿದ್ದಾರೆ ರೆಗ್ಯುಲರ್ ಸ್ಟೇಷನ್ ಮಾಡಿ ಮಾಡಿದ್ರೆ ಅವರೇ ಮಾಡ್ತಾಯಿದ್ರು ಈಗ ಆಲ್ರೆಡಿ ಶಿವಮೊಟ್ಟವ್ರು ಮಾಡಿ ಕ್ರಮ ತಗೊಂಡಿದ್ದಾರೆ ಅಂದರೆ ವಿ ಶುಡ್ ಅಪ್ರಿಷಿಯೇಟ್ ದ್ಯಾಮ್ ಬಟ್ ನಮಗೆ ಗೊತ್ತಿಲ್ಲ ಅಲ್ವಾ ನಮಗೆ ಯಾರು ಮಾಡಿದ್ರು ಅದಕ್ಕೆಲ್ಲೋ ಎನ್ಕ್ವೈರಿಗೆ ಹಾಕಿರೋದು

ಕಾನೂನಿನ ಪ್ರಚೋದನೆ ಮಾಡಿದ ರೀತಿಯಲ್ಲಿ ಎಚ್ಚರಿಕೆ ವಹಿಸಿದ್ದಾರೆ ರಾಜಕೀಯ ಮುಖಂಡರು ನನ್ನನ್ನು ಸೇರಿಸಿ ಯಾರು ಅದರ ಮಾತಾಡ್ತಾರೆ ಸರ್ ಈಗ ಲಕ್ಷ್ಮಣ್ ಅವರು ಹೇಳ್ತಾರೆ ನಮ್ಮ ಪಕ್ಷ ಅಧಿಕಾರದಲ್ಲಿ ಅಧಿಕಾರದಲ್ಲಿದ್ರೂನು ಬಿಜೆಪಿ ಅವರು ರಾಜಾತೀತ ಕೊಡ್ತಾರೆ ಪೊಲೀಸ್ನವರು ಅಲ್ಲಿ ಒಬ್ಬ ರೌಡಿ ಶೀಟರ್ ಕೂರ್ಸ್ಕೊಂಡು ಮಾತಾಡ್ತಾರೆ ವಿರೋಧ ಪಕ್ಷಕ್ಕೆ 20 ಈ ಕ್ರಮ ನೋಡಿದ್ರೆ ಪೊಲೀಸ್ ಆಕ್ಷನ್ ಇಸ್ ವೆಲ್ ಅಪ್ರಶಿಯೇಟೆಡ್ ಪೊಲೀಸಿನ ಅಗತ್ಯ ಇಲ್ದೇ ಜನ ಲ್ಯಾಂಡ್ ಆರ್ಡರ್ನ ಗೌರವಿಸ್ತಾರೆ ಕಾನೂನನ್ನು ಇದರ ಅಗತ್ಯವೇ ಇಲ್ಲ ಬಟ್ ಸ್ಟಿಲ್ ಇಲ್ಲಿ ನೋಡಿಕೊಂಡು ಜನಸಂದಿನ ನೋಡಿಕೊಂಡು ಕ್ರೈಮ್ ರೇಟ್ ನೋಡಿ ಇನ್ನೆಲ್ಲ ಅವ್ರನ್ನೆಲ್ಲ ತಪ್ಪ ಅವ್ರಿಗೆ ಅವ್ರಿಗೆ ಜ್ಞಾನ ಥರ ಮಾಡಬೇಕು ನನಗೆ ತಪ್ಪು ದಾರಿ ಹಿಡಿದಿರ್ತೀನಿ ಸರಿ ಮಾಡ್ಬೇಕಲ್ಲ ನನಗೆ ಸೊ ಅದಕ್ಕೆ ಯಾವ ಅಮಾಯಕರನ್ನು ಬಂದ ಪೊಲೀಸರಿಗೆ ಇದರಲ್ಲಿ ಆಸಕ್ತಿ ಇಲ್ಲ ಅಮಾಯಕರನ್ನ ಬಂದಿಲ್ಲ ಈ ಎಲ್ಲವನ್ನ ನಮ್ಮ ಸಿ ಸಿ ಬಿ ವೆರಿಫೈ ಮಾಡಿ ಇನ್ನೋಸೆಂಟ್ ಇದ್ದರೆ ಅವ್ರಿಗೆ ಶಿಕ್ಷೆ ಆಗೋದಿಲ್ಲ ಈ ಭಾಗದಲ್ಲಿ ಪದೇ ಪದೇ ರೀತಿ ಘಟನೆಗಳಾಗ್ತಾಯಿದ್ದಾವೆ ಕಾನೂನು ಕೆಲಸ ಈ ಭಾಗದಲ್ಲಿ ಖಂಡಿತ ಆಗ್ಬೇಕು ಸಿ ಸಿ ಟಿ ವಿ ಫುಟೇಜ್ ನೋಡಿ ಅವ್ರನ್ನ ಅರೆಸ್ಟ್ ಮಾಡಿದ್ರು ಯಾರ್ಯಾರು ಇದ್ದರು ಏನು ನಮ್ಮ ಸೀನಿಯರ್ ಲೀಡರ್ಸ್ ಈ ಭಾಗದಲ್ಲಿ ಪೊಲೀಸು ಸಾಗ್ರ ಕ್ರಮಕ್ಕೆ ತೃಪ್ತಿ ವ್ಯಕ್ತ ಮಾಡಿ ಸಹಕರ್ಸಿದ್ದಾರೆ ಅದೇ ರೀತಿ ಯುವಕರು ಕೂಡ ತಾಳ್ಮೆಯಿಂದ ವರ್ತಿಸಬೇಕು ಯಾವುದೇ ಒಂದು ಘಟನೆ ಆದ ತಕ್ಷಣ ಭಾವನಾತ್ಮಕವಾಗಿ ಉದ್ಯೋಗಕ್ಕೆ ಉದ್ವೇಗಕ್ಕೆ ಒಳಗಾಗ್ದೇನೆ ಕಾನೂನು ಭಂಗ ಆಗದ ರೀತಿಯಲ್ಲಿ ಎಚ್ಚರಿಕೆ ವಹಿಸಬೇಕು ಅವರೆಲ್ಲ ಸಹಕರಿಸಬೇಕು ಶಾಂತಿ ಕಾಪಾಡಬೇಕು ಅಂತೇಳಿ ಮನವಿ ಮಾಡ್ತೀನಿ ತಪ್ಪು ಮಾಡದೇ ಘಟನದಲ್ಲಿ ಇನ್ವಾಲ್ವ್ ಆಗದೆ ಇರತಕ್ಕಂಥವ್ರು ಯಾರಿಗೂ ಕೂಡ ಕಾನೂನಿಂದ ತೊಡಕಾಗೋದಿಲ್ಲ ಅದು ಇದು ಏನು ಡೀಟೇಲ್ ಗೊತ್ತಿಲ್ಲ ಸರಿ ನಿನ್ನೆ ವಿರೋಧ ಪಕ್ಷ ನಾಯಕ ಅಶೋಕ್ ಅವರು ಬಂದಿದ್ದಾಗ ಪೊಲೀಸ್ ಅವರು ರೌಡಿ ಶೀಟರ್ನ ಹೊರಡೆ ಕು ಮೀಟಿಂಗ್ ಮಾಡಿದ್ದಾರೆ ಅಂತ ಒಂದು ಲಕ್ಷ್ಮಣ್ ಆರೋಪ ಮಾಡಿದ್ದಾರೆ ಇದೆಲ್ಲ ಅವ್ರು ನೋಡ್ತಾರೆ ಯಾರು ಗೊತ್ತಿರೋದನ್ನ ಪಕ್ಕದಲ್ಲಿ ಒಬ್ಬ ಬೈ ದಿ ಏಜೆನ್ಸಿ ಬರ್ಬೋದು ಇಲ್ಲ ನಾಳೆ ಸಿ ಕರೆದಿದ್ದಾರೆ ರನ್ಗೆ ಡಿಸ್ಟ್ರಿಕ್ ನಮ್ಮ ಕಮಿಷನರು ಡಿ ಸಿ ಡಿ ಜಿ ಕರೆದಿದ್ದಾರೆ ಕಾಲು ಇದು ಇರೋದ್ರಿಂದ ಹೇಳಿದರು ನಿನ್ನೆನೇ ನಾನು ವಿಸಿಟ್ ಮಾಡ್ಬೇಕಂತ ಬಂದಾಗ ನಾನೇ ಮೀಟಿಂಗ್ ಮಾಡಿ ಎಲ್ಲ ಮಾಹಿತಿ ತಗೊಂಡು ಪೀಸ್ ಡೇ ಒನ್ ಇದು ಘಟನೆ ತಕ್ಷಣ ನನಗೆ ಬ್ರೀಫ್ ಮಾಡ್ತಾರೆ ನಮ್ಮ ಡಿ ಸಿ ಮತ್ತು ಕಮಿಷನರ್ ರೆಗ್ಯುಲರಾಗಿ ಬ್ರೀಫ್ ಮಾಡಿದ್ರು ಸಿಚುವೇಶನ್ ಇಸ್ ವೆಲ್ ಅಂಡರ್ ಕಂಟ್ರೋಲ್ ದೇ ಹ್ಯಾವ್ ಟೇಕನ್ ಅಪ್ರೋಪ್ರಿಯೇಟ್ ಆ್ಯಕ್ಷನ್ ದೇರ್ ಸ್ಟ್ಯಾಂಡ್ ಈಸ್ ವೆರಿ ಪರ್ಫೆಕ್ಟ್